ನೀವು ಹೇಳ್ತಾರೋ ಮಾತಿಗೆ ನಮ್ಮ ಸಂಪೂರ್ಣ ಒಪ್ಪಿಗೆ ಇದೆ. ಈಗ ಉದಾಹರಣೆಗೆ ನಮ್ಮ ಹಲವಾರು ದಿವಸಗಳಿಂದ ಅಯೋಧ್ಯೆ ವಿಚಾರ ಏನ್ ಬಂತು ಕಳೆದ ಒಂದು ತಿಂಗಳಿಂದ, ಅಯೋಧ್ಯೆ ರಾಮ ಮಂದಿರಕ್ಕೆ ವಿಪಕ್ಷಗಳು ಹೋಗ್ತಾರಾ ಇಲ್ವಾ ಅನ್ನೋದ್ರ ಬಗ್ಗೆನೇ ಚರ್ಚೆ ಆಗ್ತಾ ಇದೆ.
ಹ್ಮ್ ಹ್ಮ್ ಹೌದು, ಹೇಳಿಕೆಗಳು ಬರ್ತಾ ಇದೆ, ಚರ್ಚೆ ಸುಮ್ಮನೆ ಆಗಲ್ಲ ಸರ್.
ಏನು ಚರ್ಚೆ ಆಗುತ್ತೆ ಅಲ್ಲಿ? ವಿಪಕ್ಷಗಳಿಗೆ ಏನ್ ಕೆಲಸ ಇದೆ, ರಾಜಕೀಯ ನಾಯಕರುಗಳಿಗೆ ಏನ್ ಕೆಲಸ ಇದೆ ರಾಮ ಮಂದಿರದಲ್ಲಿ?
ಹ್ಮ್ ಹ್ಮ್
ಅದು ಆಧ್ಯಾತ್ಮಿಕವಾದಂತಹ ಕೇಂದ್ರ.
ಹ್ಮ್
ಈ ದೇಶದ ಹಿಂದೂ ಧರ್ಮದ ಜಗದ್ಗುರುಗಳಂತ ಯಾರ್ಯಾರಿದ್ದಾರೆ, ಹಿಂದೂ ಧರ್ಮವನ್ನು ಯಾರ್ಯಾರು ಕಟ್ಟಿದ್ದಾರೆ ಈ ದೇಶದಲ್ಲಿ, ಅವರುಗಳು ಅಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಅವ್ರಿಗೆ ನೇರವಾಗಿ ಸಂಬಂಧಪಟ್ಟಿರುವಂತಹ ವಿಚಾರ.
ಹ್ಮ್ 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 ಹ್ಮ್
ಇಲ್ಲಿ ರಾಜಕೀಯದವ್ರು ಹೋಗೋದು ಬರೋದು ಪ್ರಶ್ನೆನೇ ಬರಲ್ವೇ. ಇಲ್ಲಿ ನರೇಂದ್ರ ಮೋದಿ ಅವರು ಹೋಗ್ತಾರೆ, ಈ ಕಡೆ ಅರವಿಂದ್ ಕೇಜ್ರಿವಾಲ್ ಹೋಗ್ತಾರೆ, ಈ ಕಡೆ ಸೋನಿಯಾ
ಹ್ಮ್ ಕರೆಕ್ಟ್. ನೀವು ಯಾಕೆ ಈ ವಿಚಾರ ಚರ್ಚೆ ಆಯಿತು?
ಮತ್ತೆ ಆಹ್ವಾನ
ಗಾಂಧಿ ಅವರು
ಒಂದ್
ಕೊಟ್ಟಿಲ್ಲ ಅಂತ ಯಾಕೆ ಹೇಳಿದ್ರು?
ಹೋದ್ರು,
ನಿಮಿಷ, ಒಂದ್ ನಿಮಿಷ ರೀ, ಇರಿ ಇರಿ
ಆಹ್ವಾನ ಕೊಟ್ಟಿಲ್ಲ ಅಂತ ಯಾಕೆ ಹೇಳಿದ್ರು?
ಸೋನಿಯಾ ಗಾಂಧಿ ಅವರು ಹೋದ್ರೆಷ್ಟು, ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಹೋದ್ರೆಷ್ಟು, ಬಿಟ್ರೆಷ್ಟು ಸರ್, ಅದು ಪ್ರಶ್ನೆನೇ ಬರಲ್ಲ.
ಕಾಂತಿ ಶೆಟ್ಟಿ ಅವರೇ, ಆಯ್ತು ನೀವ್ ಹೇಳಿದ್ರಿ ಚರ್ಚೆ ಆಗ್ತಾ ಇದೆ ಅಂದ್ರೆ ಚರ್ಚೆ ಸುಮ್ಮನೆ ಆಗೋದಿಲ್ಲ
ಆ ಪ್ರಶ್ನೆನ ಯಾರು ಹುಟ್ಟಾಕಿರೋದು?
ಜಗದೀಶ್ ಅವರೇ, ಚರ್ಚೆ ಸುಮ್ಮನೆ ಆಗೋದಿಲ್ಲ. ಯಾರಾದ್ರೂ ಒಬ್ರು ಹೇಳಿಕೆ ಕೊಟ್ರೆ ಅದ್ರ ಮೇಲೆ ಚರ್ಚೆ ಆಗತ್ತೆ.
ಹೌದು, ಅಲ್ಲಿ ಮುಂಬರುವ ಪಾರ್ಲಿಮೆಂಟ್ ಚುನಾವಣೆಯ ಒಂದು ಕುರುಹು ಇರೋದ್ರಿಂದನೇ ಅದೇ ಚರ್ಚೆ ಆಗ್ತಾ ಇದೆ.
ಹಾ ಹೌದು, ಯಾಕಾಗತ್ತೆ? ಯಾರಾದ್ರೂ ಒಂದು ಹೇಳಿಕೆ ಕೊಡಬೇಕು, ಇಲ್ಲಾಂದ್ರೆ ಆ ಚರ್ಚೆನೇ ಆಗ್ತಾ ಇರಲಿಲ್ಲ ಅಲ್ವಾ?
ಖಂಡಿತ ಖಂಡಿತ.
ನಮಗೆ ಆಮಂತ್ರಣ ಪತ್ರಿಕೆ ಬರಲಿಲ್ಲ, ಆಹ್ವಾನ ಬರಲಿಲ್ಲ, ನಾವು ಹೋಗಲ್ಲ, ಈ ಹೇಳಿಕೆ ಬರುತ್ತೆ. ಅಥವಾ ಅಲ್ಲೇ ಮಾಡಬೇಕಾ ರಾಮ ಮಂದಿರ, ಈ ವಿಚಾರನೂ ಬರುತ್ತೆ.
ಇಲ್ಲೇ ಮಾಡಿದ್ರೆ ನಡೆಯುತ್ತೆ.
ಆಯ್ತಾ? ಈ ಹೇಳಿಕೆಗಳೆಲ್ಲ ಬಂದಾಗ ಆಟೋಮೆಟಿಕ್ಲಿ ಚರ್ಚೆ ಆಗತ್ತೆ.
ಇಷ್ಟು ದಿವಸ ಖಂಡಿತ
ಅದನ್ನ ಇಲ್ಲ ಅಂತ ಹೇಳಿದ್ರೆ ಚರ್ಚೆಗೆ ಬರ್ತಾನೆ ಇರಲಿಲ್ಲ.
ಖಂಡಿತ ಇವತ್ತು
ರಾಮ ಮಂದಿರದ ಆಗು ಹೋಗುಗಳನ್ನ ಅಥವಾ ಅಲ್ಲೇನ್ ಪೂಜಾ ಕೈಂಕರ್ಯಗಳಾಗ್ತಾ ಇದೆ ಅಷ್ಟು ಮಾತ್ರ ಸುದ್ದಿ ಆಗ್ತಾ ಇತ್ತೆ ಏನು, ರಾಜಕೀಯವಾಗಿ ತಿರುವನ್ನ ಪಡ್ಕೊತಾ ಇರಲಿಲ್ಲ. ಹಾ
ರಾಜಕೀಯವಾಗಿ ಯಾರು ತಿರುವು ಪಡಿತಾ ಇದಾರೆ, ತಗೊಂತಾ ಇದಾರೆ, ಯಾರು ಇದಕ್ಕೆ ಮೂಲ ಕಾರಣಕರ್ತರು ದೇಶದ ಜನ ನೋಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹೇಳ್ಬಿಡಿ ಅದನ್ನ.
ದೇಶದ ಜನ ಮುಂದೆ ತೀರ್ಮಾನ ಮಾಡ್ತಾರೆ, ಯಾರಾದ್ರೂ ಇರಬಹುದು.
ಹ್ಮ್ ಹ್ಮ್ ಹ್ಮ್
ಇದನ್ನ ರಾಜಕೀಯವಾಗಿ ಯಾರು ಬಳಕೆ ಮಾಡ್ಕೊಂತಾ ಇದಾರೆ ಅನ್ನೋದನ್ನ ದೇಶದ ಜನ ನೋಡ್ತಾ ಇದ್ದಾರೆ.
ಹ್ಮ್
ದೇಶದ ಜನಕ್ಕೆ ಇವತ್ತು ರಾಮ ಬೇಕಾಗಿದೆ.
ಹ್ಮ್
ರಾಜಕೀಯ ಪಕ್ಷದವ್ರು ಬೇಕೋ ಬೇಡವೋ ಅದು ಸೆಕೆಂಡ್ರಿ.
ಹ್ಮ್
ಇವತ್ತು ದೇಶದಾದ್ಯಂತ ವಿಶ್ವದಾದ್ಯಂತ ರಾಮ ಇವತ್ತು ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲೂ ಒಂದು ವಿಜೃಂಭಣೆಯಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು.
22ನೇ ತಾರೀಕು ಪ್ರತಿಯೊಬ್ಬ ದೇಶವಾಸಿಗಳು ಸಹ ಅತ್ಯಂತ ವಿಜೃಂಭಣೆಯಿಂದ ತಮ್ಮ ಎಲ್ಲಾ ಕೆಲಸಗಳನ್ನ ಬಿಟ್ಟು ಇವತ್ತು ರಾಮನ ಒಂದು ಪ್ರತಿಷ್ಠಾಪನೆಯ ಒಂದು ಆನಂದವನ್ನ ಅವತ್ತು ಸವಿತಾನೆ.
ಹ್ಮ್ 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 ಹ್ಮ್
ಇದಕ್ಕೆ ಕಾರಣ ನಮ್ಮ ಭಾರತದ ದೇಶದ ಜನಗಳಿಗಿರುವಂತಹ ಒಂದು ರಾಮನ ಮೇಲಿರುವಂತಹ ಭಕ್ತಿಯ ಹೊರತು ಯಾವುದೇ ಒಂದು ಪಕ್ಷದ ಪ್ರೇರೇಪಣೆ ಅಂತೂ ಅಲ್ವೇ ಅಲ್ಲ.
ಹ್ಮ್ ಹ್ಮ್ ಹೌದು, ಕರೆಕ್ಟ್.
ಇದಕ್ಕೆ ಓನರ್ಶಿಪ್ ಯಾವುದೋ ಒಂದು ಪಕ್ಷದವರು ತಗೊಳಕ್ ಹೋದ್ರೆ ಅದು ತಪ್ಪಾಗುತ್ತೆ.
ಇದನ್ನು ನಾವು ಒಪ್ಕೋತೀನಿ. ಕರೆಕ್ಟ್ ಕರೆಕ್ಟ್. ನೀವು ಇದನ್ನು ಒಪ್ಕೋತೀನಿ ನಾನು.